ಅಯ್ಯೋ, ಈ ಬೇವರ್ಸಿ ನನ್ ಮಗ ಬೈಕ್ ತಕೊಂಡು ನಮ್ ಬೀದಿಲಿ ಸುತ್ತಾ ಇರ್ತಾನೆ. ಆ ಗಲ್ಗಂಟೆ ಅಂಗಡಿ ಹತ್ರ ನಿಂತ್ಕೊಂಡು ನನ್ನ ಮಗಳು ಬರೋದೇ ತಡ ದುರು ದುರ್ದ ದುರ್ಗುಟ್ಕ ನೋಡ್ತಾ ಇರ್ತಾನೆ. ಇದನ್ನೆಲ್ಲ ನಾಲ್ಕು ಜನ ನೋಡಿದ್ರೆ ನಮ್ಮ ಮರ್ವಾದಿ ಏನಾಗ್ಬಾರ್ದಣ್ಣ?
ಏಯ್, ಯಾವ ನಿಂದು?
ನಗುನಳ್ಳಿಗೆ ಬಂದ್ಬಿಟ್ಟು ನಾಡ್ಗೌಡನ್ ಮಗ ನಾತ ಅಂತ ಕೇಳು, ವಯಸ್ಸಾಗಿರೋ ತಾತ ಬೇಕಾರೋ ತೋರಿಸ್ತಾನೆ.
ಆಡ್ ಮರಿಯಿಂದ ವಾತ್ ಮರಿ ಸುತ್ತಾಡ್ದಂಗೆ ಅವ್ರ ಹೆಣ್ಣಿಂದ ಯಾಕೆ ಸುತ್ತಾಡಿಯ ನೀನು?
ಹಿಂದೆ ಏನ್ ಸುತ್ತಾಡ್ತಿಲ್ಲ, ಜೊತೆಲೆ ಸುತ್ತಾಡ್ತಾವೆ. ನಾವಿಬ್ರು ಲವ್ ಮಾಡ್ತಾವಿ, ಲವ್.
ಸುಳ್ಳು ಬೇಡ ನೀನು, ನನ್ ಮಗಳು ಅಂತವಳಲ್ಲ.
ಸುಳ್ಳು ಅಂದ್ರೆ ಏನಂತ ನಮ್ಮ ಮನೇಲಿರೋ ಸೊಳ್ಳೆಗೂ ಗೊತ್ತಿಲ್ಲ.
ಅಯ್ಯೋ, ನೀನು ಬಾಯಿಗೆ ಬರೆಯಾಕ ಬೇರೆ ತರ ಅಲ್ಲ ಕಳ್ಳ ನನ್ ಮಗಳು. ಆಗ್ಲೂ ರಾತ್ರಿ ಆದಂತೆ ಕಷ್ಟ ಪಟ್ಕೊಂಡು ಆನ್ಲೈನ್ ಅಲ್ಲಿ ಓದ್ಕೋತಾವಳೆ. ಅವಳೇನು ಅಂತ ನನಗ್ ಗೊತ್ತು ಕಳ್ಳ, ನನಗ್ ಗೊತ್ತು.
I objection your honour. ಮಕ್ಕಳು ಮೊಬೈಲ್ ಬೇಕು ಅಂತ ಎರಡು ದಿನ ಹಠ ಹಿಡಿದು ಮೂರ್ ದಿನ ಊಟ ಬಿಟ್ಟ ತಕ್ಷಣ ಆನ್ಲೈನ್ ಕ್ಲಾಸ್ ಅನುಕೂಲ ಆಗ್ಲಿ ಅಂತ ಆಂಡ್ರಾಯ್ಡ್ ಮೊಬೈಲ್ ತೆಗೆದು ಕೈ ಕೊಟ್ಬಿಡ್ತಾರೆ. ಅದಾದ್ಮೇಲೆ ಅವರು ಆನ್ಲೈನ್ ಕ್ಲಾಸ್ ಅಲ್ಲಿ ಇದಾರಾ ಇಲ್ಲ ಕ್ಲಾಸ್ ಬಿಟ್ಬಿಟ್ಟು ಬರೀ ಆನ್ಲೈನ್ ಅಲ್ಲಿ ಮಾತ್ರ ಇದಾರಾ ಅಂತ ಯಾರು ನೋಡುದಿಲ್ಲ. ತುಂಬಾ ಜನ ಮಕ್ಕಳು ಅಪ್ಪ ಅಮ್ಮ ಅನ್ಎಜುಕೇಟೆಡ್ ಆಗಿರೋದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಹತ್ತು ನಿಮಿಷಕ್ಕೊಂದು ಸ್ಟೇಟಸ್ ಹಾಕೊಂಡು ಒಪ್ಪತ್ತು ಎಪ್ಪತ್ತು ಮೆಸೇಜ್ ಮಾಡ್ಕೊಂಡು ಒತ್ತು ಒತ್ತು ನೋಡಿದೆ ಮೂರೊತ್ತು ಮೊಬೈಲ್ ಎಲ್ಲ ಕಾಲ ಕಳೀತಾ ಆನ್ಲೈನ್ ಕ್ಲಾಸು ಆನ್ಲೈನ್ ಕ್ಲಾಸು ಅಂತ ಅಪ್ಪ ಅಮ್ಮನ ಯಾಮಾರಿಸ್ತಾ ಇರ್ತಾರೆ. ಅದು ಅನ್ಎಜುಕೇಟೆಡ್ ಇನ್ನೂ ಅರ್ಥ ಇಲ್ಲ ಅಂತ ಕಾಣಿಸುತ್ತೆ. ಇವಳ ಮಗಳು ಚಿನ್ನ ರನ್ನ ಮುದ್ದು ಬೆಳ್ಳಿ ಬಂಗಾರ ಅಂತ ನನಗೆ ಮೆಸೇಜ್ ಮಾಡಿದ ತಕ್ಷಣ ನಾನು ದಡದ ಅಂತ ರೆಡಿ ಗುಡು ಗುಡು ಅಂತ ಓಡ್ ಬಂದು ಗುರು ಗುರು ಅಂತ ನೋಡ್ತಿದ್ದೆ. ಇದ್ರಲ್ಲಿ ನಂದೇನಾದ್ರು ತಪ್ಪಿದೆ ದೇವರನ್ನ, ಇದ್ರಲ್ಲಿ ನಂದೇನಾದ್ರು ತಪ್ಪು?
ಏಯ್, ಇಕ್ಕ ಮುಚ್ಚ ಸಾಕು. ನ್ಯಾಯ ತೀರ್ಮಾನ ಮಾಡೋ ನೀನು ನಾನು. ಏನ್ ಮೀನಾಕ್ಷಿ, ನಿನ್ ಮಗಳು ನೀವೇ ಲವ್ ಮಾಡ್ತಾವಳೆ ಅಂತಾನೆ? ಏನ್ ಇಬ್ರು ಸೇರಿ ಆಟ ಆಡಿರ ಇಲ್ಲಿ?
ಅಯ್ಯೋ, ಟಿವಿಲಿ ಲವ್ ಸೀನ್ ಬಂದ್ರೆ ಚೀ ಅಂತ ಮುಖ ಮುಚ್ಕೊಂಡು ಚಾನಲ್ಲೇ ಚೇಂಜ್ ಮಾಡ್ಬಿಡ್ತಾಳೆ. ನನ್ ಮಗಳು ಅಂತವಳಲ್ಲ ಕಣಣ್ಣ.
ಆಹಾಹಾಹಾಹಾ, ಮಾಯಾಂಗಣಿ, ನೀವ್ ಹೆಂಗಸ್ರು, ನೀವು ಸಾಮಾನ್ಯದವರವ ನೀವು. ಅದೇ ಪಕ್ಕದ ಮನೇಲಿ ಯಾವ್ದಾರ ಒಂದ್ ಹೆಣ್ಣು ಲವ್ ಮಾಡ್ತಾವಳ ಅಂತ ಗೊತ್ತಾಗ್ಬಿಟ್ರೆ ಸಾಕು, ಕಳೆ ಕೀಳಕ್ ಕಾಳಿ ಜೊತೆಲೂ ಅದೇ ಮಾತು, ಭತ್ತ ಕೊಯ್ಕೋದ್ರೆ ಬೋಳಿ ಜೊತೆಲೂ ಅದೇ ಮಾತು. ಅಯ್ಯೋ, ಇಂಥವ್ರ ಹೆಣ್ಣು ಇಂಥವ್ರ ಗಂಡ ಲವ್ ಮಾಡ್ತಾ ಇದ್ದದಂತೆ, ಅವ್ರ ಅವನ ಸೌತಿ ಸರಿಯಾಗಿದ್ರಲ್ವಾ, ಮಗಳು ಸರಿಯಾಗಿರೋದು ಅಂತ ಒಂದು ಕೇಟ್ ಸೇರಿಸ್ಕೊಂಡು ಇಡೀ ಊರಿಗೆ ಎರ್ದು ಹಂಚಿ ಬಿಡ್ತೀರಿ. ಅದೇ ನಿಮ್ಮನೆ ಮಗಳು ಲವ್ ಮಾಡ್ತಾವಳೆ ಅಂತ ನಾಲ್ಕು ಜನ ಗೊತ್ತಾಗ್ಬಿಟ್ರೆ, ಅಯ್ಯೋ ನನ್ ಮಗಳಿಗೆ ಏನು ಗೊತ್ತಿಲ್ಲ ಕನಕ, ನಮ್ಗೆ ಆಗದೆ ಹೋದವ್ರು ಯಾರೋ ಮಾಟ ಮಾಡಿಸ್ಬಿಟ್ರ ಅಂತ ಪ್ಲೇಟೇ ಚೇಂಜ್ ಮಾಡ್ಬಿಡ್ತೀರಿ. ಸಾಮಾನ್ಯದವರ ನೀವ್ ಹೆಂಗಸ್ರು, ಸಾಮಾನ್ಯದವರ ನೀವ್ ಹೆಂಗಸ್ರು, ನಾ ಸಾವ್ತಿರು ನೀವು.
ಹಿಂಗೆ ಆಟದ ಗ್ರಾಚಾರ ಬಿಟ್ಬಿಡ್ತೀನಿ. ಪೋಲಿ ರಾಜನ್ಗೆ ಡೈಲಿ ರಾಜನಿಗೆ ರೋಡ್ ರೋಡ್ ಸುತ್ತೆ ಅಲ್ಲ, ಊರಲ್ಲೆಲ್ಲ ಸುತ್ತೆ ಅಲ್ಲ, ಮತ್ತೆ ನಿಮ್ಮ ಅಪ್ಪಂಗೆ ಮದ್ವೆ ಆಗ್ಲಾ?
ಅಯ್ಯೋ ಮೀನಾಕ್ಷಿ, ಮೊದ್ಲೇ ನಾವು ಊರಲ್ಲಿ ಎತ್ತಿನ ಗಾಡಿ ಹೊಡ್ಕೊಂಡ್ ಕಬ್ಬು ಹುಡ್ಕೊಂಡ್ ನಿಂತಿರೋರು, ನಮ್ಗೆ ಯಾರವ ಹೆಣ್ ಕೊಟ್ಟರು? ನೀವ್ ಎಣ್ಣೆ ಎತ್ತವ್ರು ನಮ್ಗೆಲ್ಲ ಹೆಣ್ ಕೊಟ್ಟರಿ? ನಿಮ್ಗೆ ಒಳ್ಳೆ ಆಲ್ಟ್ ಇರೋನ್ ಬೇಕಾಗಿಲ್ಲ, ಸಿಟಿಲ್ ಸೈಟ್ ಇರೋನೇ ಬೇಕು. ಮನ್ಸ ಹೆಂಗಾರ ಎಕ್ಕುಟ್ಟೋಗಿರ್ಲಿ, ಸ್ವಂತ ಮನೆ ಇರ್ಬೇಕು, ಮನೆ ತುಂಬಾ ಮನೆ ಇರ್ಬೇಕು. ಗಾರ್ಮೆಂಟ್ಸ್ ಕೆಲಸ ಮಾಡೋನು ಬೇಡ, ಗೌರ್ಮೆಂಟ್ ಕೆಲ್ಸದಲ್ಲಿರೋನೇ ಬೇಕು. ಅಂತದ್ರಲ್ಲಿ ನಮ್ಮಂತವ್ರು ಹೆಣ್ ಕೇಳ್ಕ ಬರೋ ಒಂದ್ ಲೋಟ ಕಾಫಿ ಕೊಡುದು ಡೌಟು. ಇನ್ ನೀವು ನಮ್ಗೆ ಹೆಣ್ ಕೊಟ್ಟಿರಿ ಎಣ್ಣ ಇವರ ಅನರ್ ಇವತ್ತು ಊರಲ್ಲಿ ಇದ್ರೆ ಹೆಣ್ ಕೊಡುದಿಲ್ಲ ಅನ್ನೋ ಒಂದೇ ಒಂದ್ ಕ್ಯಾನ್ ಕೈಕ್ಲು ಹೊಲ ಹುಡುಕಿದ್ರಕಂದು ಬೆಂಗಳೂರಿಗೆ ಹೋಯ್ತಾವೆ. ಇಂಥವ್ರು ಸಿಟಿಯಿಂದ ಬಂದ ಒಂದು ಕಾರು ಕೊಡು ಬೆಲೆನ ಹಳ್ಳಿಲಿ ಹೊಲ ಉಳು ಬೆವರು ಕೊಟ್ಟಿದೆ. ಇವತ್ತು ನಮ್ಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಇವರ ಅನಾರ್, ಇವತ್ತು ನಮ್ಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಫೇಸ್ಬುಕ್ ಅಲ್ಲಿ ಮಾತ್ರ ಎಲ್ಲರೂ ಚೆನ್ನಾಗಿ ಹೋರಾಟ ಮಾಡ್ತಾರೆ, ರೈತನ ಬೆಳೆಗೆ ಬೆಲೆ ಸಿಗ್ತಿಲ್ಲ, ರೈತನ ಬೆಳೆಗೆ ಬೆಲೆ ಸಿಗ್ತಿಲ್ಲ ಅಂತ. ರೈತನ ಬಾಳಿಗೆ ಎಣ್ಣೆ ಸಿಗ್ತಾ ಇಲ್ಲ, ಅದ್ ಎಣ್ಣೆ ತಿರೋ ರೈತರ ಕಣ್ಗೆ ಕಾಣ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡು, ಇವ್ರ ಅಪ್ಪ ನನ್ನ ಮಗ ಆನ್ಲೈನ್ ಕ್ಲಾಸ್ ಓದ್ಕೆ ಅಂದ್ಬಿಟ್ಟು ಭತ್ತ ಮಾಡ್ಬಿಟ್ಟು ಫೋನ್ ತಗೊಟ್ರೆ ಬಡಿದ್ ವಿಡಿಯೋ ಮಾಡ್ಕೊಂಡು ನಿಂತದ್ದೆ. ವಿಡಿಯೋವಾ ಹೊಡೆದಿ ನಿಮ್ಮ ಓನ್.
ಹ್ಞೂ, ನಮ್ಮ ಅವ್ವಂಗೆ ಹೇಳ್ತೀನಿ ಇರು.
ಏನು ಬಾಯಿ ಸೇದಾಗ ಬಾಯಿ ಬಂದಂಗೆ ಮಾತಾಡ್ತಾವ್ನೆ. ಈ ಅಣ್ಣಯ್ಯ ಕೆಳಕ್ಕೆ ಇವ್ರಲ್ಲಿ ಯಾರು ಗಂಡಸ್ರೇ ಇಲ್ವಾ?
ಲೇ ನಾಟ, ಅವ್ರ ಹೆಣ್ಮಕ್ಳು ಅವ್ರು ಯಾರು ಬೇಕಾದ್ರೂ ಮದುವೆ ಮಾಡ್ತಾರೆ. ನಿಮ್ಮಂತ ಬಡ್ಡಿ ಚಪ್ಪಲಿ ತಗೊಂಡು ಹೊಡಿಬೇಕಲ್ಲ.
ಓಹೋ, ಯಾರಲ್ಲ ಅವನು ಕೆರಳಿದ ಸಿಂಹ?
ಓ ಹಳ್ಳಿ ಪುಂಚ, ಥೂ ನಿನ್ ಜನ್ಮಕ್ ಬೆಂಕಿ ಹಾಕ. ನೀನ್ ಹೇಗ್ತೀಗ ಮೂರು ವರ್ಷದಿಂದ ಏನ್ ನೋಡ್ತಾನೆ ಇದೆಯಾ? ಊರಲ್ಲಿ ಗಾರೆ ಕೆಲಸ ಮಾಡ್ಕೊಂಡು ನಿಂತವ ನಾನು ಒಂದೇ ಒಂದ್ ಕಾರಣಕ್ಕೆ ಒಂದ್ ಕಣ್ಣಿಲ್ಲಿರೋ ಹೆಣ್ಣು ಒಪ್ನಿಲ್ಲ ನಿನ್ನ. ನಿನ್ ಕಂಬದವಿ ಸುಮ್ನೆ.
ದೌರಾಜ.
ಲೇ, ಹುಡ್ಗಿರು ಓದ್ಬೇಕಾದ್ರೆ ಯಾವ್ದೇ ಕಾರಣಕ್ಕೂ ಲವ್ ಮಾಡೋದಿಲ್ಲ ಕಲ.
ಇದೇ ನಾಗರಂತ ಹಿಂಗ್ ಮಾತಾಡ್ತಾ ಇದೀಯ ನೀನು? ನಮ್ಮೂರ್ಲಿ ಓದ್ತಾ ಇರ್ಬೇಕಾದ್ರೆ ತಾನೆ ಸಿದ್ದರಾಜಣ್ಣನ್ ಲವ್ ಮಾಡ್ತಿದ್ದದ್ದು. ಅದ್ ಗೊತ್ತಾಗಿಲ್ವ ನಿಮ್ಮ ಅಪ್ಪ ಓದೋದು ಅರ್ಧಕ್ಕೆ ಬಿಡಿಸ್ಬಿಟ್ಟು ಈ ಊರಿಗೆ ತಾನೆ ಮದುವೆ ಮಾಡಿದ್ದು. ಏನ್ ಮರ್ತ್ಬಿಟ್ಟ? ಪಕ್ಕದಲ್ಲಿ ಒಂದ್ ಗಂಡ ಅನ್ಸುತ್ತೆ, ಅಯ್ಯೋ ಗೊತ್ತಾಗೋಯ್ತು.
ನಡಿಯಮ್ಮಿ ಮನೆಗೆ.
ಏ ಬಿಡ್ರಿ.
ಲೈ, ಮೂರನೇ ಕ್ಲಾಸ್ ಮುಕ್ಕಾಲ್ ಭಾಗ ಓದಿದ್ಯಾ ನೀನು? ಆ ಹೆಣ್ಣು ಲವ್ ಮಾಡಕ್ಕೆ ಎಲ್ಲ ಇದ್ದತ್ತು ಯೋಗ್ಯತೆ ನಿಂಗೆ?
ಏ ನಮಗುವೆ ಈ Sunday Monday April April January February ಎಲ್ಲ ಬರ್ತದ ಕಣ್ಣೀರಲ್ಲೇ.
ಓಹೋ, ಮತ್ತೆ ಇಂಗ್ಲೀಷಲ್ಲಿ ರೈಮ್ಸ್ ಎಲ್ಲ ನೋಡುವ.
A B C D rubber ಗಾಡಿ ಸುಬ್ಬಯ್ಯ ನೀಡ್ತಿ ತೂನ ಸೌತಿ.
ಆ ಹೆಣ್ಣನ್ ಮದ್ವೆ ಆದ್ರು ಹೆಂಗ್ಲ ಸಕ್ಕೆ ನೀನು? ನಿನ್ ತಾವೇನ್ ಹಣ ಇದ್ದತ್ತ, ಆಸ್ತಿ ಇದ್ದತ್ತ?
ಏ ನೈಟ್ ಮಲಗ್ಬೇಕಾದ್ರೆ ದಿಂಬ್ಗೆ ಹೈಟ್ ಕಮ್ಮಿ ಅರ್ರೆ ಎರಡ್ ಕಂತ ದುಡ್ಡ ದಿಂಬನ್ ಕೆಳಗಡೆಗೆ ಆಗ ಮಲಿಕತ್ತಿದ್ ವಂಶ ನಮ್ದು. ಅದ್ರೇನ್ ಮಾಡಿ ಆಸ್ತಿನೆಲ್ಲ ನಮ್ ತಾತ ಅವ್ನ್ ಡವ್ ಹೆಸ್ರು ಬರ್ದ್ಬಿಟ್ನ.
ಏ ಮರ್ಯಾದಿಂದ ಇಲ್ಲಿಂದ ಹೊಂಟೋದ್ರೆ ಸರಿ ನೀನು, ಇಲ್ಲಾಂದ್ರೆ ಬಡ್ದು ಬಟ್ಟೆ ಹೋಗ್ದು ಒಗ್ದು ಒಣಗಾಕ್ಬಿಡ್ತೀನಿ.
ಇರು ಮೀನಾಕ್ಷಿ, ನಿನ್ ರೂಟ್ಗೆ ಬರ್ತೀನಿ ಇರು. ಈಗ ನಿನ್ ಮಗಳಿಗೆ ಆನ್ಲೈನ್ ಕ್ಲಾಸ್ ಓದ್ಗಳೇ ಅನ್ಬಿಟ್ಟು ಹೊಸ ಫೋನ್ ತಗೊಟ್ಟಿದ್ಯಲ್ಲ, ದುಡ್ಡೆಲ್ಲಿಂದ ಬತ್ತು?
ಅಯ್ಯೋ, ಅದು ನನ್ನ ಮಗಳು ಪರೀಕ್ಷೆಲಿ ಜಾಸ್ತಿ ಮಾರ್ಕ್ಸ್ ತೆಗ್ದ್ಲು ಅಂತ ಸ್ಕಾಲರ್ಶಿಪ್ ಬಂದಿತ್ತು. ಆ ದುಡ್ಡಗೆ ನನ್ನ ಮಗಳು ಮೊಬೈಲ್ ತಕೊಂಡಿರೋದು. ಏ ಇದೆಲ್ಲ ನಿನ್ಗೆ ಬೇಕು ಲೋಫರು?
Pointed please noted your honour. ಏನ್ ನಿನ್ ಮಗಳು ತೆಗೆದ್ಬಿಟ್ಟಿದ್ಲ ಇಷ್ಟು ಮಾರ್ಕ್ಸ? ಅವಳು ತೆಗ್ದಿರೋ ಇನ್ನೂರ್ ಮೂವತ್ತಾರು ಮಾರ್ಕ್ಸ್ ಪಾಸ್ ಮಾಡಿರೋದೇ ಹೆಚ್ಚು. ಇನ್ ಸ್ಕಾಲರ್ಶಿಪ್ ಬೇರೆ ಕೊಟ್ರಂತೆ ಸ್ಕಾಲರ್ಶಿಪ್. ಹಾಗಂತ ಮನೇಲಿ ಹೇಳುವಂತ ಹೇಳ್ಕೊಟ್ಟವನೇ ನಾನು. ನಮ್ಮೂರ್ ಕರಿ ಪುಟ್ಟನ್ಗೆ ಕಬ್ಬುಡಿರೋ ದುಡ್ಡಲ್ಲಿ ನಾನ್ ತಗೊಟ್ಟಿರೋ ಮೊಬೈಲ್ ಅದು. ಯಾರೇಳು, ನಾನ್ ತಗೊಟ್ಟಿರೋ ಮೊಬೈಲ್ ಅದು.
ಲೋ, ನಿನಗೆ ಹಿಂಗೆ ಬಿಟ್ರೆ ಸರಿಯಾಗಿಲ್ಲ.
ಏ
ನಿನ್ನ ನಿನ್ನ ಹೆಣ ಎತ್ತೆ ಬಿಡ್ತೀನಿ. ಏನ್ ಅನ್ಕೊಂಡಿದ್ದೆ ನೀನು?
ಏನು ಏನು ನನ್ ಕೇಳಿ, ನನ್ ರೌಡಿ, ನನ್ ಸರಿಲ್ಲ.
ಎತ್ತ ಮಗನ ಎತ್ತಿದ್ದೀನಿ ನಿನ್ನ ಹೆಣ ಎತ್ತ ನೀನ್ ಎತ್ತ ಮನೆ ನೀನು ಇವತ್ತು ನಿನ್ ಬಿಟ್ಟನೇನು? ಅಯ್ಯೋ ಕಂಜೂಸ್ ನನ್ನ ಮಗನೇ, ಅಯ್ಯೋ ನೀನು ಬರ್ ಬರ್ ಬರ ಇರೋ, ನೀನು ಮಾಡ್ತೀನಿ ಬಿಟ್ಟಾನೆ ಇವತ್ತು. ನಿನ್ ಬಿಟ್ಟನೆ ಇಲ್ಲ. ಹಾ ಬರ್ಲಾ, ನಿನ್ ಚಾಪೆ ಸುತ್ಕೊಂಡಾಗ ನೀನ್ ಬರ್ಬರ ಕಣ್ಣು ಇವಾಗ ಬಿಟ್ಟನೇನ?
ನಾನ್ ಸರಿಲ್ಲ, ನನ್ ರೌಡಿ, ಏ ನನ್ ರೌಡಿ, ನಾನ್ ಸರಿಲ್ಲ.
ಏ ನನ್ನ ಮಗನಿನ್ ಬಿಟ್ಟಾನೆ ಇವತ್ತು. ಹಾ ಬಿಟ್ಟನೆಲ್ಲ ಬಿಟ್ಟನೆಲ್ಲ.
ಏ ನನ್ ಫೈಟ್ ಮಾಡಿಲ್ಲ ಇವತ್ತು, ಇವತ್ತು ಶನಿವಾರ, ನನ್ ಫೈಟ್ ಮಾಡಿಲ್ಲ.
ಏನೋ ಶನಿವಾರ ನಿನ್ಗೆ? ಅಯ್ಯೋ ನೀನ್ ಬರ್ಗರ್ ವೇಷ ನನ್ನ ಮನೆ, ಬೇವರ್ಸಿ ನನ್ನ ಮನೆ, ಕಂತು ನನ್ನ ಮಗನೇ, ನಿನ್ ಚಾಪೆ ಎತ್ಕೊಂಡಾಗ ನೀನ್ ಯಾವ್ದು ರೌಡಿ
ನನ್ ರೌಡಿ, ನನ್ ಕಾಪಾಡಿ ಕಂಡಿಸಿಲ್ವಾ ಗೌಡ್ರೆ?
ಮೀನಾಕ್ಷಿ
ಯಾವ್ದು ರೌಡಿ?
ಗೌಡ್ರೆ
ಮೀನಾಕ್ಷಿ ಸುಮ್ಮನೆ ಮೀನಾಕ್ಷಿ ಸುಮ್ಮನೆ ಇರ್ಲಿಲ್ಲ.
ಸುಮ್ಕಿರಣ್ಣ
ಪಂಚಾಯತಿಗೆ ಅವಮಾನ ಮಾಡ್ಬಾರ್ದು. ನಾನು ಮಾತಾಡ್ತಿಲ್ಲ ಇಲ್ಲ, ಸುಮ್ಮನೆ ನಿಂತ್ಕೊ. ಏ ಎದ್ದೋಳ, ಬಟ್ಟೆ ಐತೆ ಮ್ಯಾಕೆ ಎದ್ದೋಳ ಎದ್ದೋಳ ಎದ್ದೋಳ.
ನನ್ ರೌಡಿ ಇವತ್ತು
ಏ
ಬಾರ್ಲಾ
ನಾವು ಕೇಸ್ ಬಿಡ್ತೀನಿ.
ನಿಂತ್ಕೊಳ್ಳ ನಿಂತ್ಕೊಳ್ಳ, ಬಟ್ಟೆ ಐತೆ ನಿಂತ್ಕೊಳ್ಳ ನಿಂತ್ಕೊ.
ಬಾರ್ಲಾ
ಏ ನಿಲ್ಲ ನಿಲ್ಲ ಮೂದೇವಿ ನಿಲ್ಲ.
ಪುಟಣ್ಣ ನೀನು
ಏನ ಕೂತ್ಕೊಂಡ್ರೆ ಎದ್ ನಿಲ್ಲಕ್ ತೊಡೆಲ್ ಬಲ ಇಲ್ಲ, ಏನೋ ತೀರ್ಸ್ಬಿಡ್ತಾನಂತೆ ತೀರ್ಸ್ಬಿಡ್ತಾನೆ ಅವಮ್ಮ. ನೋಡ್ ಮೀನಾಕ್ಷಿ, ಕಡೆದಾಗ ಒಂದ್ ಮಾತು ನಿನ್ ಮಗಳೇ ಕೇಳ್ಬಿಡಮ್ಮ. ಅವಳೇನ್ ಹೇಳ್ತಲ್ಲ ಅದ್ರ ಮೇಲೆ ನ್ಯಾಯ ತೀರ್ಮಾನ. ಏನ್ರಪ್ಪ
ಹಂಗೆ ಕೇಳೋಣ.
ಕೇಳೋಣ, ಕೇಳೋಣ, ಹೂಕಣ, ಆ ಎಣ್ಣೆ ಕೇಳೋಣ.
ಮಗ ಜ್ಯೋತಿ,
ಹಾ, ಏನ್ ದೊಡಪ್ಪ?
ಇವ್ನ ಯಾವನವ ಲವ್ ಗಿವ್ ಅಂತೆಲ್ಲ ಹೇಳ್ತಾವನೆ, ಏನ್ ನಿಜವೇನವ?
ದೊಡಪ್ಪ, ಅವ್ನ್ ಹೇಳೋದೆಲ್ಲ ಸುಳ್ಳು. ಅವ್ನ್ ಯಾರು ಅಂತಾನೆ ಗೊತ್ತಿಲ್ಲ ನಂಗೆ.
ಏನ
ಆನ್ಲೈನ್ ಕ್ಲಾಸ್ ಅದೇ, ನಾನು ಓದ್ಕೋಬೇಕು.
ಏನಂದ ಮೇ? ನಿಮ್ಮ ಅವನ ಮೇಲೆ ಹಣೆ ಕೇಳು, ನಿನ್ನ ಲವ್ ಮಾಡಿಲ್ಲ ಅಂತ. ನಿಮ್ಮ ಅವನಂತಾನೆ ಬಂದ್ಬಿಡ್ತೀನಿ ನಾನು. ಮಾತಾಡು ಮಾತಾಡಮೇ. ಕರಿ ಪುಟ್ಟಿ ಇದ್ದಂಗೆ ಇದ್ದವಳಿಗೆ ಕೇಳಿದ್ನೆಲ್ಲ ಕೊಡ್ಸಿ ಟಗರ ಪುಟ್ಟಿ ತರ ನೋಡ್ಕಂದಲ್ಲ, ಅದಕ್ಕೆ ಅವಮಾನ ಆಗ್ಬೇಕಾದದ್ದೆ ಆಗ್ಬೇಕಾದದ್ದೆ. ಮೀನಾಕ್ಷಿ ಮೀನಾಕ್ಷಿ, ಎಂತ ಮಗಳಿಗೆ ಜನ್ಮ ಕೊಟ್ಟೆ, ಎಂತ ಮಗಳಿಗೆ ಜನ್ಮ ಕೊಟ್ಟೆ. ತಪಸ್ ಮಾಡಿ ಪಡೆದಿದ್ದಾನೋ ಇಂಥ ಮಗಳನ್ನ. ನಿನ್ನ ಸುಪುತ್ರಿ ಜ್ಯೋತಿಯ ಪ್ರೀತಿ ಮಾಡಿ ನನ್ನ ಮನಸ್ಥಿತಿ ಮನೆ ಸ್ಥಿತಿ ಮನಿ ಸ್ಥಿತಿ ಪರಿಸ್ಥಿತಿ ಎಲ್ಲ ಪಚಿತಿಯಾಗಿ ಬದುಕಿದಾಗಲೇ ನನ್ನ ಸ್ಥಿತಿ ಆಗೋಯ್ತು. ಯಾರ್ ಕಟ್ಕ ನನಗೇನು ಏರ್ ಕಟ್ಕ ಹೊಲ ಉಳುಕೋಯ್ತೀನಿ.
ನನ್ನ ಮನಸ್ಸಿಗೆ ತುಂಬಾ ಖೇದ ಉಂಟಾಗಿದೆ. ನನಗೆ ಒಂದ್ ಎರಡು ದಿನ ಟೈಮ್ ಕೊಡಿ, ನಾನು ಸಾಕ್ಷಿ ಸಮೇತ ಬರ್ತೀನಿ ಅಣ್ಣ.
ಏ ಇಲ್ಲ ಬಡ್ಡೆ ಇದೀನ, ನಾಲ್ಕು ಜನ ಇದ್ರೆ ನಾಚ್ಕೊಂಡು ಆ ಮಗ ಮನೆಯಿಂದ ಆಚೆಗೆ ಬರಲ್ಲ.
ಬಿಡ್ರಣ್ಣ.
ಆ ಮಗಿನ ಬಗ್ಗೆ ಹಗುರವಾಗಿ ಮಾತಾಡ್ತಾ ಹಿಡ್ಕೊಂಡ್ ತೆಗೆದಿರ್ಕಲ್ಲ ಬಡ್ಡೆ ಇದೀನ.
ಯಾ ನನ್ ಮೇಗಿನ ಮಗ, ನನ್ ಚೀಪ್ ನನ್ ಮಗ, ನನ್ ಲೋಪರ್ ನನ್ ಮಗ.
ಇನ್ನೊಂದ್ಸರಿ ನಮ್ಮವ್ರ ಕಾಲಿಗೆ ಬಾರ್ದವನು.
ಯಾ ಯಾ ನನ್ ಕಾಮಿಡಿ ಮಾಡ್ತಾ ಇಲ್ಲ. ಎಲ್ರು ಎಲ್ರು ಹೆಸರು ಮೇಲೆ ಬರ್ದ್ಬಿಟ್ಟು ನಾನು ಬಾಯಿ ಬೀಸತ್ತ ಬಿಡ್ತೀನಿ. ನಾನು ನನ್ ಕಾಮಿಡಿ ಮಾಡ್ತಾ ಇಲ್ಲ.
ಥು, ನಿನ್ ಕಣ್ಣಿಂಗ್ ಹೋಗ.
ನನ್ ಕಾಮಿಡಿ ಎಲ್ಲ ಜೈಲ್ಗೆ ಹೋಗ್ಬೇಕಾಯ್ತದೆ, ಅಲ್ಲಿ ಲಾರಿ ಹೋಯ್ತದೆ. ಬೇಕಾದ್ರೆ ನೋಡಿ, ಅದಕ್ಕೆ ಸಿಗಾಗಿ ಸತ್ತೋಗ್ಬಿಡ್ತೀನಿ ನಾನು.
ಓಡಾಯ್ತಲ್ಲ, ಬಿಡ್ಬೇಡಿ.